ಮುಗೀತು ನಿಮ್ಮ ನಮ್ಮ ಋಣ. ನಾನು ಇನ್ನು ಮುಂದೆ ನಿಮ್ಮ ಪಕ್ಷದಲ್ಲಿ ಕ್ಯಾಂಡಿಡೇಟ್ ಆಗಲ್ಲ. ಬಹಿರಂಗವಾಗಿ ಇಂಥ ಸಭೆಯಲ್ಲಿ ಹೇಳಿ ಬಂದಿದ್ದೇನ್ರಿ, ಏನ್ ಕದ್ದು ಮುಚ್ಚಿ ಹೋಗಿಲ್ಲ ನಾನು ಕಾಂಗ್ರೆಸ್ಗೆ. ಕ್ಷೇತ್ರ ವಿಂಗಡಣೆ ಆದಾಗ ಯಾರೂ ನಿಮ್ಮ ಹತ್ರ ಪಕ್ಷದಲ್ಲಿ ಬಂದು ಸೀಟ್ ಕೇಳಲಿಲ್ಲ. ನಾನೇ ಬಂಡ ಧೈರ್ಯ ಮಾಡಿ ನಾನೇ ನಾನೇ ಬಂದೆ. ನಾನು ಹದಿನಾಲ್ಕು ಹೋಟೆಲ್ ಗಂಟು ಸೋತದ್ದೆ. ಮತ್ ನಾನ್ ನಿಲ್ದಂಗೆ ಕ್ಷೇತ್ರ ತಗೊಂಡೋಗಿ ಬರೀ ಒಕ್ಕಲಿಗರ ಕ್ಷೇತ್ರ ಮಾಡ್ಕೋಬೇಕು ಅಂತ ಹೇಳಿ ಹಳ್ಳಿ ಮೈಸೂರು ಕುರುಬರು ಅವ್ರೆ ಅಂತ ಹೇಳಿ ತೆಗೆದ ಅರ್ಕೊಂಡು ಹೋಗುದು.
ಅರಸೀಕೆರೆಗೆ ಬಂದು ಚುನಾವಣೆಗೆ ನಿಂತ್ಕೊಳ್ಳಿ, ಜನ ಏನು ಅಂತ ತೋರಿಸ್ತಾರೆ ಅಂತ ಎಚ್ ಡಿ ರೇವಣ್ಣಗೆ ಶಾಸಕ Shivalingegowda ಚಾಲೆಂಜ್ ಹಾಕಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಅರಸೀಕೆರೆ ಕ್ಷೇತ್ರದಿಂದ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಸ್ಪರ್ಧೆ ಮಾಡಬೇಕು ಅಂತ ಜೆಡಿಎಸ್ ಮುಖಂಡರ ಒತ್ತಾಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿ ರಿಯಾಕ್ಟ್ ಮಾಡಿದ್ದಾರೆ Shivalingegowda. Arsikere ಪಟ್ಟಣದಲ್ಲಿ ಭಕ್ತ ಕನಕದಾಸ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆಚರಣಾ ಸಮಿತಿ ವತಿಯಿಂದ ದೇವರಾಜು ಅರಸು ಅವರ ದಾಖಲೆ ಮುರಿದ ಸಿಎಂ ಸಿದ್ದರಾಮಯ್ಯನವರ ಕಟೌಟ್ಗೆ ಹಾಲಿನ ಅಭಿಷೇಕ ಮಾಡಿ ಮಾತನಾಡಿದ Shivalingegowda ಅವರು, ನಾಲ್ಕು ಸಲ ಎಂಎಲ್ಎ ಆಗಿದ್ದೀನಿ, ನಮ್ಮಪ್ಪ ಹೆಬ್ಬೆಟ್ಟು, ನಮ್ಮಮ್ಮ ನೀಟಾಗಿ ಹೊಲದಲ್ಲಿ ಸಾಲು ಹೊಡಿತಾ ಇದ್ರು, ಅಂಥವರ ಹೊಟ್ಟೆಯಲ್ಲಿ ಹುಡ್ತವ್ ನಾನು, ಇತಿಹಾಸ ನಂಗೂ ಗೊತ್ತಿದೆ, ಅಲ್ಲಿಂದ ಬೆಳೆದ್ ಬಂದವನು, ಐವತ್ತು ಜನ ಹಿಂದೆ ಕರೆದುಕೊಂಡು ಅರಸೀಕೆರೆಗೆ ಬಂದಿದ್ದೀರಾ, ಅರಸೀಕೆರೆಯಲ್ಲಿ ಇದು ನಡೆಯೋದಿಲ್ಲ, ಅರಸೀಕೆರೆ ಕ್ಷೇತ್ರದಲ್ಲಿ ಮಾಡಿರೋ ಕೆಲಸಗಳ ಪಟ್ಟಿ ಪುಸ್ತಕ ಬಿಡುಗಡೆ ಮಾಡ್ತೀನಿ ಅಂತಾನೂ ಹೇಳಿದ್ದಾರೆ. ಅರಸೀಕೆರೆ ಪ್ರಗತಿಗಾಗಿ ಸಿದ್ದರಾಮಯ್ಯ ಯಡಿಯೂರಪ್ಪನವರ ಕಾಲಿಗೆ ಬಿದ್ದಿದ್ದೀನಿ, ನನಗೆ ಅನುದಾನ ಕೊಡ್ತಿದ್ದಾರೆ ಅಂತ ಅಸೂಯೆ ಪಡ್ತಾ ಇದ್ರು. ನಾನೇ ಯಡಿಯೂರಪ್ಪ ಬಳಿ ಹೇಳಿ ಅವರಿಗೆ ಹತ್ತು ಕೋಟಿ ಕೊಡಿ ಅಂತ ಕೊಡ್ಸಿದ್ದೀನಿ. ನನಗೆ ಅವತ್ತಿನ ಕಾಲದಲ್ಲಿ ಟಿಕೆಟ್ ಕೊಟ್ರಿ, ಹದಿನಾಲ್ಕು ಓಟಲ್ ಸೋತೆ. ನಾನು ಸೋತ್ ಮೇಲೆ ಅರಸೀಕೆರೆ ಕ್ಷೇತ್ರದಲ್ಲಿ ನಿಮ್ದೇನೂ ಇಲ್ಲ, ಅಲ್ಲಿಂದ ನಾನು ವೈಯಕ್ತಿಕವಾಗಿ ಗೆದ್ದಿದ್ದೀನಿ, ಜನ ಯಾಕೆ ನನ್ನ ಮೇಲೆ ವಿಶ್ವಾಸ ಇಟ್ಟರೋ ಗೊತ್ತಿಲ್ಲ ಅಂತಾನೂ ಹೇಳಿದ್ದಾರೆ. ಹಾಗೆ ನಾನು ಕಾಂಗ್ರೆಸ್ಗೆ ಕದ್ದು ಮುಚ್ಚಿ ಹೋಗಿಲ್ಲ, ಬರೀ ನಿಮ್ಮ ಮನೆ ನಿಮ್ಮ ಮನೆತನ ನೀವೇ ರಾಜಕೀಯ ಮಾಡ್ಕೊಂಡು ಹೋದ್ರಿ, ಹಾಸನ ಜಿಲ್ಲೆಯಲ್ಲಿ ಯಾರು ಬೆಳೆಯೋದೇ ಬೇಡವಾ ಅಂತ ಪ್ರಶ್ನೆ ಕೂಡ ಮಾಡ್ತಾ ರೇವಣ್ಣ ಹಾಗೆ ಎಚ್ ಡಿ Devegowda ಅವರ ಕುಟುಂಬಕ್ಕೆ ತಿರುಗೇಟನ್ನ ಕೊಟ್ಟಿದ್ದಾರೆ ಶಾಸಕ Shivalingegowda.
ನೀ ಸಿದ್ದರಾಮಯ್ಯನಲ್ಲ, ಅದು ಯಾರೋ ಬೇರೆಯವ್ರು ಕೊಟ್ರು, Shivalingegowda ಕಣ್ಣೀರ್ ಹಾಕಿದೀನಿ ಅಂತ ನಾಟಕ ಮಾಡಿದಾರೆ ಅಂತ ಹೇಳ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕಲ್ವಾ? ಇದೇ ಬೆಳಗಾಂನಲ್ಲಿ ನಾನು ಹೋಗಿ ಆಸ್ಪತ್ರೆ ಸೇರಿದಾಗ ನೀವು ಆಸ್ಪತ್ರೆಗೆ ನಾನು ಹುಡುಕಿ ಬಂದಿರ್ಲಿಲ್ವಾ? ಓ ರಾತ್ರಿ ಎಲ್ಲ ಬೆಳಗಾಮೆಲ್ಲ ಹುಡುಕಿಸ್ಬಿಟ್ನಲ್ಲಪ್ಪ, ಎಲ್ಲ ಹೋಗ್ಬಿಟ್ಟೆ ಏನೋ ಆಗ್ಬಿಟ್ಟೆ ಅಂತ ಹೇಳಿ, ಏನೋ ಆದೆ ಅಂತೇಳಿ ಆ ಇದೆಲ್ಲಾನು ಹುಡುಕಿಸಿದ್ವಲ್ಲಪ್ಪ ಎಲ್ಲವ, ಬಾ ಇಲ್ಲಿ ಅಂತೇಳಿ ಅಂದದ್ ನೀನ ನೀವಲ್ವೇನ್ರಿ? ಯಾಕೆ ಸುಮ್ ಸುಮ್ಮನೆ ಹೋಗಿ ಆಸ್ಪತ್ರೆ ಮಲಗಿದ್ನ? ಬೆಳಿಗ್ಗೆ ಎದ್ದು ಏಳು ಗಂಟೆಗೆ ಸಿದ್ದರಾಮಣ್ಣವರು ಆಸ್ಪತ್ರೆ ಬಂದದ್ದು ಮರ್ತಿದಿರಲ್ರಿ? ಕಣ್ಣೀರ್ ಹಾಕ್ತಾರೆ. ವಿಧಾನಸಭೆಯ ದಾಖಲಾತಿನಲ್ಲಿದೆ ನಾನು ಕಣ್ಣೀರ್ ಹಾಕಿದ್ದು. ಎಚ್ ಕೆ ಪಾಟೀಲ್ರಿಗೂ ನನಗೆ ನಡೆದಂತ ಸಂದರ್ಶನ, ಆ ವಾಗ್ವಾದ ಅದೆಲ್ಲವೂ ವಿಧಾನಸಭೆಯ ದಾಖಲಾತಿಲಿದೆ. ಬಲ್ಲಿ ಬಿಚ್ಚಿಡ್ತೀನಿ. ಇವರಲ್ಲ ಇವರಲ್ಲ ನೀರ್ ತಂದಿರೋರು ಅಂತ ಹೇಳಿದ್ರಲ್ಲ, ಅದ್ಯಾವ್ದೋ ದೇವ್ರ ಗೊಬ್ಬ, ಅದ್ಯಾವ್ದೋ ದೇವಸ್ಥಾನ ಕೊಡ್ತಾರೆ.
ಹಾ, ಇವರು ಎತ್ತಿನೊಳೆ ಯೋಜನೆದ ಆಮೇಲೆ ಬರ್ತೀನಿ, ಹಿಂಗೆ ಮಾಡ್ತಕ್ಕಂಥದ್ದಲ್ಲ. ಅದಕ್ಕೆ ನಾವು ನೆನ್ಕೊಳೋದು, ಸಿದ್ದರಾಮಯ್ಯ ಋಣ ತೀರಿಸೋದಕ್ಕೆ ನಾವು ನೆನ್ಕೊಳೋದು. ಅವ್ರು ಮಾಡಿದಾರೆ ಅವತ್ತು. ಹೌದು, ನೀರಿಲ್ಲ, ಕುಡಿಯಕ್ ನೀರಿತ್ತ ಅರಸೀಕೆರೆಗೆ. ನೀರ್ ಕೊಟ್ಟಂತವ್ರು ಯಾರು? ಇವರು ಎಪ್ಪತ್ತು ವರ್ಷಗಳ ಕಾಲ ಈ ಜಿಲ್ಲೆ ರಾಜಕಾರಣ ಮಾಡಿ ಅರಸೀಕೆರೆನ ಯಾವ ಮಲತಾಯಿ ಧೋರಣೆಯಲ್ಲಿ ಇಟ್ಟಿದ್ರೆ ನಾಚಿಕೆ ಆಗಲ್ಲ ನಿಮ್ಗೆ? ಯೋಚನೆ ಮಾಡಬೇಕು. ಮಾತನಾಡಕ್ಕೆ ಇತಿಮಿತಿ ಬೇಕು. ಯಾರೋ ನಾಲ್ಕು ಜನ ಕಟ್ಕೊಂಡು ಇಲ್ಲ ಸಲದ ಆಪಾದನೆ ಮಾಡ್ಕೊಂತಿರ್ತೀರಾ? ಕಣ್ಕಟ್ಟೆ ಚುನಾವಣೆಯಲ್ಲಿ, ಚುನಾವಣಾ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮಾಡಾಳ್ ಸ್ವಾಮಿ ಅವರು ಇಲ್ಲಿ ಕೂತಿದ್ದಾರೆ. ಅವರು ನಮ್ಮ ಆಗ ವಿರೋಧಿ ಪಕ್ಷ, ಅವರು ಅವ್ರು ಕಾಂಗ್ರೆಸ್ನಲ್ಲಿದ್ರು. ಆದ್ರೆ ಅವ್ರು ಹೇಳಿದ ಮಾತು, ಪೂರ್ವಾಂಬುದಿಯಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಕಣ್ಕಟ್ಟೆ ಅರಸೀಕೆರೆ ತಾಲೂಕಿಗೆ ನೀರು ಬರ್ಲಿಕ್ಕೆ ಕೆರೆ ಕಟ್ಟೆಗಳಿಗೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಯಾರು ಸ್ವಾಮಿ ಹೇಳಿದರು? ಯಾರು ಹೇಳಿದರು? ಇದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರನೇ ಶೀಟ್ ಕೊಟ್ಬಿಟ್ಟೆ ನಾನು ತಪ್ಪು ಮಾಡಿದೆ ಅಂತ ಹೇಳ್ತಾವ್ರೆ. ಶೀಟ್ ಕೇಳೋರು ಯಾರಿದ್ದಾರೆ ನಿಂದ? ನಾನು ಹದಿನಾಲ್ಕು ಹೋಟೆಲ್ ಗಂಡಸಿಲ್ ಸೋತಿದ್ದೆ, ಮತ್ ನಾನ್ ನಿಲ್ದಂಗೆ ಕ್ಷೇತ್ರ ತಗೊಂಡೋಗಿ ಬರೀ ಒಕ್ಕಲಿಗರ ಕ್ಷೇತ್ರ ಮಾಡ್ಕೋಬೇಕು ಅಂತ ಹೇಳಿ ದುದ್ದ ಹೋಬಳಿಲಿ ಒಕ್ಕಲಿಗರು ತೊಂಬತ್ ಪರ್ಸೆಂಟ್ ಅವ್ರಂತ ದುದ್ದ ಸೇರಿಸ್ಕೊಂಡು, ಶಾಂತಿಗ್ರಾಮ ಸೇರಿಸ್ಕೊಂಡು, ದಂಡಿನಹಳ್ಳಿ ಸೇರಿಸ್ಕೊಂಡು, ಹಳ್ಳಿ ಮೈಸೂರು ಕುರುಬರು ಅವ್ರೆ ಅಂತೇಳಿ ತೊಗದತ್ಲ ಅರ್ಕುಲ್ಗುಡಿಗೆ ಹೋಗುದು, ನಿಮ್ದೊಂದು ಕ್ಷೇತ್ರ ಮಾಡ್ಕೊಂಡು ನೀವು ಒಬ್ಬರು ಗೆದ್ರು ಸಾಕು ಅಂತ ಹೇಳಿ ಮಾಡ್ಕೊಂಡ್ರಲ್ಲ, ಹದಿನಾಲ್ಕು ಕೋಟಿ ಸೋತಂತ ನನ್ನಂತ ಒಬ್ಬ ಪಾಪಿನ ಮತ್ತೆ ಕ್ಷೇತ್ರ ಇಲ್ದಂಗ್ ಮಾಡಿದ್ರಲ್ಲ, ತಗೊಂಬಂದು ಗಣಸಿ ಒಬ್ರನ್ನ ಅರಸೀಕೆರೆಗೆ ಹಾಕಿ ನೀವೇ ಹೇಳಕ್ ಶುರು ಮಾಡಿರಲ್ಲ, ಅದು ಎಲ್ಲ ವೀರಶೈವರ ಕ್ಷೇತ್ರ, ನಿನಗಿನ್ನ ಇಲ್ಲಪ್ಪ, ನಿನ್ನ ಯಾವ್ದೋ ಒಂದು ಎಂ ಎಲ್ ಸಿ ಗಿಮ್ ಎಲ್ ಸಿ ಮಾಡೋಣ ಅಂತ ಹೇಳಿದ್ರಲ್ಲ, ಕೊನೆಗೆ ಅದೇನೂ ಬೇಡ, ನನ್ನ ಹಣೆ ಬರ್ದಲ್ಲಿ ಆಗುತ್ತೆ, ನೋಡೋಣ, ಇದ್ದದ್ದಾಗತ್ತೆ, ನಾನು ಸತ್ವ ಪರೀಕ್ಷೆ ಮಾಡ್ಕೊತೀನಿ, ಕೊಡಿ ಬಿ ಫಾರಂ ಅಂತೇಳಿ ಯಾರು ಕೇಳಕ್ ಬಂದಿದ್ದಾರೆ ನಿಮ್ಮನ್ನ? ಬಿ ಫಾರಂ ಅವತ್ತು ಬಿ ಫಾರಂ ಕೇಳಕ್ ಬಂದಿದ್ದಾರೆ ಯಾರು ಹೇಳಿ ನನಗೆ? ನಮ್ಮ ಗುರುಸಿದ್ದಪ್ಪ ಒಬ್ರು ಸತ್ತೋಯ್ದಾರ, ಅವ್ರು ಬಂದಿದ್ರು. ಗುರುಸಿದ್ದಪ್ಪರು ಹೇಳಿದ್ರು, ಇಲ್ಲಪ್ಪ ಅಣ್ಣ ನೀನ್ ನಿಂತ್ಕೊಳದ ನಾನು ನಿಂತ್ಕೊಳಕಲ್ ಕಣ, ನೀನ್ ಹೋಗ ನೀನ ನಿಂತ್ಕೋ ಅಂದ್ರು. ಪಾಪ ಅವ್ರು ನನಗೆ ಶೀಟ್ ಬ್ಯಾಡ್ ಕಣ ಅಂದ್ರು. ಯಾರು ಕೇಳಕ್ ಬಂದಿದ್ದಾರೆ ಅವತ್ತು? ಯಾರು ನಿಲ್ಲರಿಲ್ಲ. ನಿಮ್ಗೆ ತೊಂಬತ್ತೊಂದನೇ ಇಸ್ವಿನಲ್ಲಿ ಇದೇ ದೇವೇಗೌಡರು ಪಾರ್ಲಿಮೆಂಟ್ ನಿಂತಾಗ ಹದಿಮೂರು ಸಾವಿರ ಓಟು ಅರಸೀಕೆರೆಯಲ್ಲಿ, ಬರೀ ಹದಿಮೂರು ಸಾವಿರ. ನಲವತ್ತೆಂಟು ಸಾವಿರ ಯಾರಿಗೆ ಬಂದಿತ್ತು? ಮೂವತ್ನಾಲ್ಕು ಸಾವಿರ ಶ್ರೀಕಂಠನಲ್ಲಿ ಬಂದಿತ್ತು. ನೀವು ಯೋಚನೆ ಮಾಡಿ, ಅವತ್ತು ಬಿಜೆಪಿಗೆ ನಲವತ್ತೆಂಟು ಸಾವಿರ ಮತ ಬಂದಿತ್ತು ಇಲ್ಲಿ. ನೀವು ಯೋಚನೆ ಮಾಡಿ, ಹದಿಮೂರು ಸಾವಿರ ಬಂದಿತ್ತು. ನಾನು ಬಂದು ಶಾಸಕನಾದ ಮೇಲೆ ಈ ಪಕ್ಷಕ್ಕೆ ಎಂಬತ್ತೈದು ಸಾವಿರ ಮತಗಳನ್ನ ಹಾಕ್ಸಿದ್ದೇನೆ, ಎಂಬತ್ತಾರು ಸಾವಿರ ಮತಗಳನ್ನ. ಏನ್ ನಿಮ್ಮಿಂದ ಬತ್ತಾ?
Arsikere ಜನಕ್ಕೆ ಗೊತ್ತಿದೆ ನೀವೇನ್ ಮಾಡಿದ್ರಿ ಅಂತಕ್ಕಂಥದ್ದನ್ನ ಅರಸೀಕೆರೆ ತಾಲೂಕಿನ ಜನ ಅರ್ಥಕೊಂಡಿದ್ದಾರೆ. ನೀವು ಇಲ್ಲಿ ಬಂದು ಉದ್ದುದ್ದಾಗಿ ಭಾಷಣ ಮಾಡಬೇಡಿ. ಹೌದು, ನೀವು ನಮ್ಮನ್ನ ಆ ಅಗೌರವ ಮಾಡಿ ಆ ಇದರಲ್ಲಿ ಏನ್ ನಿಮ್ ಹೆಸರು ಹೇಳದೆ ಇದ್ರೆ ನಿಮ್ಮಿಂದ ಪಾಪ ಪುಣ್ಯಾತ್ಮರ, ನೀವು ನಮ್ಮ ಹೆಸರು ಹೇಳ್ಬೇಡಿ ಕಣ್ರಪ್ಪ. ಅಯ್ಯೋ, ನಿಮ್ಮ ಕೈಲಿ ನಾನು ಹೇಳಿಸ್ಕೊಂಡ್ಬಿಟ್ರೆ ನನಗೂ ಏನಾರು ಆದತ್ತು, ನಾನು ಮಾ ನೀವು ನಮ್ಮ ಹೆಸರು ಹೇಳ್ಬೇಡಿ ದಯಮಾಡಿ. ಏನು ಎಲ್ಲಾ ಕೂತಿರ್ತಾರೆ ಸೌಜನ್ಯಕರಿ, ಸಭಾ ನಡವಳಿಕೆ ಗೊತ್ತಿಲ್ವಲ್ರಿ ನಿಮ್ಗೆ? ಪರಮ ಪೂಜ್ಯರಿದ್ದಾರೆ ಅಂತ ಸಭೆನಲ್ಲಿ ಕೂತಿರ್ತಕ್ಕಂಥ ಯಾರೇ ವೇದಿಕೆಯಲ್ಲಿ ಕೂತಿದ್ರೆ, ರೇ ನಾಲ್ಕು ಸಾರಿ ಶಾಸಕನಾಗಿದ್ದೀನಿ ಕಣ್ರಿ, ಏನು ನಾಲ್ಕು ಸಾರಿ ಎಂ ಎಲ್ ಎ ಆಗಿದ್ದೀನಿ, ಒಂದ್ಸಾರಿ ಬೇಕಿಲ್ಲ ಅಂತೇಳಿ ಬಾಗೇಶ್ಪುರ ಕ್ಷೇತ್ರಕ್ಕೆ ಜಿಲ್ಲಾ ಪಂಚಾಯತಿ ಸೀಟ್ ಕೊಟ್ಟು ಕಳ್ಸಿರಿ, ಗಣಸಿ ಗಣಸಿ ಕೊಡಕ್ಕಲ್ಲ ಅಂತೇಳಿ ಅಲ್ಲೂ ಗೆದ್ದಿದ್ದೀನಿ ನಾನು. ಗೆದ್ದು ನಂದೆ ನಮ್ಮಪ್ಪ ಹೆಬ್ಬೆಟ್ಟು, ನಮ್ಮಪ್ಪ ನಮ್ಮಪ್ಪನ ಏನಂತ, ನಮ್ಮಪ್ಪ ಯಾಕೆ ಫೇಮಸ್ ಗೊತ್ತಾ? ನೀಟ ಸಾಲೊಡಿಯೋದ್ರಲ್ಲಿ. ಏ ನಂಜೇಜರ್ ಮಂಜಣ್ಣನ್ ಕರ್ಕಬಲ್ಲಿರಲ್ಲ, ಒಳ್ಳೆ ಸಾಲು ಹೊಡ್ಕೊಡ್ತಾನೆ ಎಲ್ಲರೂ. ನಮ್ಮ ಅಪ್ಪ ಎಲ್ಲಾರ್ಗು ಸ ಎಲ್ಲಾರ ಮನೆಗೂ ಅವರ ಕಾಳಕ್ಕೆ ಸಾಲು ಹೊಡಿಯಕ್ ಹೋಗುದು, ನೀಟ ಸಾಲು ಹೊಡಿತಾನೆ ಅಂತ ಅಂತ ನಮ್ಮಪ್ಪ ಅಂತ ನೊಟ್ಟಲ್ಲಿ ಹುಟ್ಟಿರೋದು ನಾನು. ಇತಿಹಾಸ ನನ್ಗೂ ಗೊತ್ತಿದೆ, ಅಲ್ಲಿಂದ ಬೆಳೆದು ಬಂದರನು. ಬಂದ್ಬಿಟ್ಟು ಏನು ಟಾಮ್ ಡೂಮ್ ಅಂತ ಒಂದ ಐವತ್ ಜನ ಹಿಂದ್ಗಡೆ ಕಟ್ಕೊಂಡ್ಬಿಟ್ಟು ಇಪ್ಪತ್ತೈದು ಜನನ ಅರಸೀಕೆರೆ ಇದು ಮಾಡಕ್ ಬಂದಿದ್ದೀರ ನೀವು. ಇದು ನಡೆಯಲ್ಲ ಅರಸೀಕೆರೆನಲ್ಲಿ, ಇದು ನಡೆಯಲ್ಲ ಅರಸೀಕೆರೆನಲ್ಲಿ. ಅರಸೀಕೆರೆ ಕ್ಷೇತ್ರಕ್ಕಾಗಿರ್ತಕ್ಕಂಥ ಕೆಲಸಗಳ ಪಟ್ಟಿ ಬಿಡುಗಡೆ ಮಾಡ್ತೀನಿ, ಪಟ್ಟಿ ಪಟ್ಟಿ ಬಿಡುಗಡೆ ಮಾಡ್ತೀನಿ, ಪುಸ್ತಕ ಬಿಡುಗಡೆ ಮಾಡ್ತೀನಿ. ನಿಮ್ಮಿಂದ ಏನಾಗಿದೆ ಅಂತಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ನಾನು ಮಂಜೂರು ಮಾಡಿಸ್ ಬಂದ್ರೆ ಬೆಳಿಗ್ಗೆ ಎದ್ದು ಎಲ್ಗೋತು ಮಸ್ಲವಸಳ್ಳಿಗ, ಅಲ್ಲೇ ನಾಲ್ಕಿದಾವೆ ಹಾಸನದಲ್ಲಿ, ಹತ್ತು ಕಿಲೋಮೀಟರ್ ಮಸ್ಲವಸಳ್ಳಿ, ಅಲ್ಲಿ ತಗೊಂಡೋದ್ರಿ. ಆಮೇಲೆ ಹಠ ಹಿಡಿದು ನನಗ್ ಪಾಠ್ಯ ಬೇಕಿಲ್ಲ ಅಂತ ಅಂತೇಳಿ ಹಠ ಹಿಡಿದು ಕುಮಾರಸ್ವಾಮಿ ಅಂತ ಕೂತಾಗ ನನಗೂ ಒಂದನ್ನ ಆಯ್ತು ಅಂತೇಳಿ ಇದು ಮಾಡಿದ್ರು. ಆದ್ರೆ ಅದು ಆಯ್ತಾ? ಅಷ್ಟೊತ್ತಿ ಸರ್ಕಾರ ಹೊತ್ತು ಬಿಜೆಪಿ ಅಶ್ವಥ್ ನಾರಾಯಣ್ ಗೌಡ್ರು ಉಪಮುಖ್ಯಮಂತ್ರಿಗಳಾದ್ರು, ಹೈಯರ್ ಎಜುಕೇಶನ್ ಮಿನಿಸ್ಟ್ರು. ನೋಡೋಣ ಹಿಂಗಾಗಿದೆ, ನನ್ನ ದಯಮಾಡಿ ಅದನ್ನು ಮಂಜೂರು ಮಾಡಿಕೊಡು ಅಂತ ಅವ್ರು ಮಾಡಿಕೊಟ್ಟರು. ನಾನು ಅವ್ರ ಹೆಸರು ಹೇಳ್ತೀನಿ, ಇಲ್ಲ ಅಂತ ಹೇಳಿ ಹೇಳೋದಿಲ್ಲ. ಅವರು ಸರ್ಕಾರ ಹೋದ್ಮೇಲೆ ಆಮೇಲೆ ಮತ್ತೆ ಈಗ ಹಣ ಹಾಕ್ಸಿ ನಾವು ಆ ಕಾಲೇಜ್ ಕಟ್ಸಿದ್ದೇವೆ. ಪಾಲಿಟೆಕ್ನಿಕ್ ಕೊಟ್ರೆ ನೀವು ಏನೇನ್ ಮಾಡ್ಕೊಂಡ್ರಿ? ಎಲ್ಲನೂ ಎಲ್ಲನೂ ತಗೊಂಡೋಗಿ ಏನ್ ಅರಸೀಕೆರೆ ಅನಾಥವಾಗಿತ್ತ? ಏನ್ ಮಾಡಿದ್ರಿ? ನಿಮ್ದೇನೈತಿ ಇಲ್ಲಿ ನೆಲೆ? ಬಂದು ನಿಲ್ತಾರಂತ ಅರಸೀಕೆರೆ, ಬಲ್ಲಿ ನಿಂತ್ಕೊಳ್ಳಿ, ತೋರಿಸ್ತಾರ ಅರಸೀಕೆರೆ ಜನ ಏನು ಅಂತ ತೋರಿಸ್ತಾರ, ಬಲ್ಲಿ ನಿಂತ್ಕೊಳ್ಳಿ. ಸುಮ್ ಸುಮ್ನೆ ಭಾಷಣ ಮಾಡಬೇಡಿ, ಸುಮ್ ಸುಮ್ನೆ ಇಲ್ಲಿ ಬಂದು ಹೆಂಗೋ ನೆಮ್ಮದಿಯಾಗಿ ಅರಸೀಕೆರೆ ತಾಲೂಕನ್ನ ಪ್ರಗತಿ ಪಥದಲ್ಲಿ ತಗೊಂಡೋಗಕ್ಕೆ ಸಿದ್ದರಾಮಣ್ಣ ಕಾಲಿ ಬಿದ್ದೋ ಕೈ ಬಿದ್ದೋ ಯಾರು ಯಡಿಯೂರಪ್ಪನ ಕಾಲಿಗೆ ವಿಧಾನಸಭೆಯಲ್ಲಿ ದಾಖಲೆ ಇದೆ ರೀ. ನೀವು Shivalingegowda ಗ್ರಾಂಟ್ ಕೊಡ್ತೀರಿ, Shivalingegowda ಒಬ್ಬನಿಗೆ ಗ್ರಾಂಟ್ ಕೊಡ್ತೀರಿ, ಸಿದ್ದರಾಮಯ್ಯನವರು ಕೊಡ್ತಾರೆ, ಯಡಿಯೂರಪ್ಪನವರೇ ನೀವು ಕೊಡ್ತೀರಿ, ನಮಗೆ ಯಾರು ಕೊಡೋರಿಲ್ಲ ಅಂದಾಗ ನಾನೇ ಅವ್ರಿಗೊಂದು ಹತ್ತು ಕೋಟಿ ಕೊಡಿ ಸ್ವಾಮಿ ಅಂತ ಹೇಳಿ ಆ ವಿಧಾನಸಭೆ ರೆಕಮೆಂಡ್ ಮಾಡಿದ್ ಗೊತ್ತಿದ್ಯಾ ನಿಮ್ಗೆ? ಯಾಕೆ ಅಸೂಯೆ ಪಡ್ತೀರಿ? ನೀವು ನನಗೆ ಗ್ರಾಂಟ್ ಕೊಡಕ್ಕಾಗುತ್ತಾ? ನೀವು ನನ್ನನ್ನ ಇದ್ ಮಾಡಕ್ಕಾಗಲ್ಲ. ಮಾಡಿದೀರಿ, ಅವತ್ತಿನ ಕಾಲದಲ್ಲಿ ಟಿಕೆಟ್ ಕೊಟ್ಟಿದ್ದೀರಿ, ಹದಿನಾಲ್ಕು ಕೋಟಿ ಸೋತಿದ್ದೀರಿ. ಸೋತಾದ್ಮೇಲೆ ಅರಸೀಕೆರೆ ಕ್ಷೇತ್ರದಲ್ಲಿ ನಿಮ್ದೇನೂ ಇಲ್ಲ, ಏನು ಇಲ್ಲ. ಅಲ್ಲಿಂದ ನಾನು ನನ್ನ ವೈಯಕ್ತಿಕವಾಗಿ ಅದ್ ಯಾಕೆ ಜನ ಗೆಲ್ಸಿದ್ರು ನನ್ಗೂ ಠೇವಣಿ ಬತ್ತಿತ್ತು ಅರಸೀಕೆರೆಯಲ್ಲಿ ಅಂತ ಗೊತ್ತಿಲ್ದಲೆ ಬಂದು ನಿಂತ್ಕೊಂಡೆ. ಆದ್ರೆ ಆ ಜನ ಅದ್ ಯಾಕೆ ನನ್ನ ಮೇಲೆ ವಿಶ್ವಾಸ ಇಟ್ರೋ ಏನೋ, ಮೂವತ್ನಾಲ್ಕು ಸಾವಿರ ಲೀಡಲ್ಲಿ ಗೆಲ್ಸಿದ್ರು. ಆ ಗೆಲ್ಲಿಸಿದ್ದನ್ನ ನಾನು ರೂಢಿಸ್ಕೊಂಡು ಎಲ್ಲಾ ನಾಯಕರ ಜೊತೆ, ಎಲ್ಲಾ ಸಮಾಜದ ಜೊತೆ, ಪ್ರತಿಯೊಬ್ಬರ ಒಡನಾಟದಲ್ಲಿ ಇವತ್ತು ಇಲ್ಲಿಯವರೆಗೆ ತಂದು ರಾಜಕೀಯ ನಿಲ್ಸಿದೀವಿ. ಅರಸೀಕೆರೆ ಎತ್ತಿನೊಳೆ ಏನಂತ ಹೇಳಿದ್ರು ಸ್ವಾಮಿ ನೀವು? ಎತ್ತಿನೊಳೆ ನೀರ್ ಬಂದ್ರೆ ತಲೆ ಬೋಳಿಸ್ಕೊತೀನಿ ಅಂತ ಹೇಳಿದ್ರಲ್ಲ, ಬಲ್ಲಿ ಮುಂದಿನ ಜೂನ್ ತಿಂಗಳಲ್ಲಿ ಆ ಆರ್ನಳ್ಳಿ ಕೆರೆಯಿಂದ ಇಪ್ಪತ್ತೆರಡು ಕೆರೆ ಕಸ್ಬಾದವು ತುಂಬ್ತವೆ, ಆವಾಗ ನೋಡ್ಕೊಂಡು ಹೋಗಿರಂತೆ. ಸೋತಾದ್ಮೇಲೆ ಅವ್ರನ್ನ ಅವ್ರನ್ನ ಹೇಳ್ದೆ. ಆಮೇಲೆ ಯಾರಿಗೆ ಕೊಟ್ರಿ? ಯಾರಿಗೆ ಕೊಟ್ರಿ ಹೇಳಿ? ನಮ್ಮನ್ನ ಸಭೆಗೆ ಕರೀಲಿಲ್ಲ, ಸಭೆ ಕರೀಲಿಲ್ಲ, ತಗೊಂಡೋಗಿ ಮಗನಿಗೆ ಸೀಟ್ ಕೊಟ್ರಿ. ನಾನು ಹೇಳ್ದೆ, ನಿಮ್ ಮಗನ್ ಗೆಲ್ಲಿಸ್ತೀರಿ ಸರಿಯಾ, ಮುಗೀತು ನಿಮ್ಮ ನಮ್ಮ ಋಣ, ನಾನು ಇನ್ನು ಮುಂದೆ ನಿಮ್ಮ ಪಕ್ಷದಲ್ಲಿ ಕ್ಯಾಂಡಿಡೇಟ್ ಆಗಲ್ಲ, ನಾನು ಯಾವುದೇ ಕಾರಣದಿಂದ ಇರಲ್ಲ ಅಂತ ಹೇಳಿ ಅವತ್ತೇ ಹೇಳಿ ಬಂದಿದ್ದೀನಿ ಸಭೆಯಲ್ಲಿ, ಬಹಿರಂಗವಾಗಿ ಇಂಥ ಸಭೆಯಲ್ಲಿ ಹೇಳಿ ಬಂದಿದ್ದೇನ್ರಿ. ಏನ್ ಕದ್ದು ಮುಚ್ಚಿ ಹೋಗಿಲ್ಲ ನಾನು ಕಾಂಗ್ರೆಸ್ಗೆ. ಹೌದು, ಅವತ್ ಕೊಟ್ಟಿದ್ರೆ ಮತ್ತೆ ಹೇಳಿದ್ರು, ಮತ್ತೆ ರಾಜ್ಯ ಸಂಧಾನಕ್ಕೆ ಇದೇ ಪ್ರಜ್ವಲ್ ಬಂದು ನನ್ನ ಹತ್ರ, ನಮ್ಮ ಹತ್ರ ಚೌಡಯ್ಯನವ್ರ ಹತ್ರ ರಾಜ್ಯ ಸಂಧಾನ ಮಾಡ್ಕೊಂಡ್ರು. ನಾನ್ ಕೊಡಿಸ್ತೀನಿ ಎಂ ಎಲ್ ಸಿನ, ಅಲ್ಲಿ ವಿಧಾನಸಭೆನಲ್ಲಿ ಕೊಡಿಸ್ತೀನಿ ಅಂತ. ಆಯ್ತು ಕೊಡ್ಸು, ನಾನು ಇಲ್ಲೇ ಇರ್ತೀನಿ, ನಾನು ನೀವ್ ಹೇಳ್ದಂಗೆ ಕೇಳ್ತೀನಿ ಅಂದೆ. ಇಲ್ಲಿಂದ ನೂರೈವತ್ತರಿಂದ ಇನ್ನೂರು ಜನ ಇವರೆಲ್ಲ ಹೋಗಿದ್ರು, ನಮ್ಮ ಶೇಖರಣ್ಣ ಇವರು ಎಲ್ಲರೂ ಹೋಗಿದ್ರು. ಹೋದಾಗ ಕೊಟ್ರ ಎಂ ಎಲ್ ಸಿಯ? ಯಾರಿಗೆ ಕೊಟ್ರಿ? ಬರೀ ನೀವು ನಿಮ್ಮ ಮನೆ ನಿಮ್ಮ ಅಂತನ ನೀವೇ ಮಾಡ್ಕೊಂಡು ಹೋಗಿ. ಹಾಸನ ಜಿಲ್ಲೆಯಲ್ಲಿ ಯಾರು ಏನೂ ಆಗೋದ್ ಬೇಡ. ಅದಕ್ಕೆ ನಾವು ನೋಡ್ಕೊಂಡೆ ಮಾಡಿದೀವಿ. ಈಗ ಪಾಪ ಸೀಟ್ ಕೊಟ್ಬಿಟ್ರಂತೆ, ತಪ್ಪಿಸ್ಬಿಟ್ರು. ಯಾರು ನನ್ಗೆ ಯಾರು ನಿಲ್ಲರಿದ್ದಾರೆ, ಕೆಳಕ್ ಬರೋರು ಯಾರಿದ್ದಾರೆ ಬಿ ಫಾರಂ ಅವತ್ತು? ಕ್ಷೇತ್ರ ವಿಂಗಡಣೆ ಆದಾಗ ಯಾರೂ ನಿಮ್ಮ ಹತ್ರ ಪಕ್ಷದಲ್ಲಿ ಬಂದು ಸೀಟ್ ಕೇಳಲಿಲ್ಲ. ನಾನೇ ಬಂಡ ಧೈರ್ಯ ಮಾಡಿ ಅದೇನೋ ಬಂದೆ ಈಸ್ಕೊಂಡು, ಅಯ್ಯೋ ಹದಿನಾಲ್ಕು ಕೋಟಿ ಸೋತಿದ್ದೀನಿ, ಇದೊಂದ್ಸರಿ ಅದೇನೋ ನನ್ನ ಹಣೆ ಬರ ಟೆಸ್ಟ್ ಮಾಡೋಣ ಅಂತ ಹೇಳಿ ನಾನೇ ನಾನೇ ಬಂದೆ. ಜನ ಓ ಅದೇನೋ ಆ ಒಂದು ನನ್ನ ಇದೋ ಏನೋ ಕೊಟ್ಟರು ಓಟ, ಆ ನಿಮ್ಮ ಆಶೀರ್ವಾದ, ಅದಕ್ಕೆ ಹಗಲು ರಾತ್ರಿ ದುಡಿತಾ ಇದ್ದೀನಿ.
ಸಿದ್ದರಾಮಣ್ಣವರು ಸ್ವಲ್ಪ ಇದಾಗಿ ಮಾತಾಡ್ತಾರೆ ಅಂದ್ರೆ ಅದರಲ್ಲಿ ಅಂಶ ಇರುತ್ತೆ. ನಾನು ಸ್ವಲ್ಪ ಒರಟಾಗಿ ಮೊದ್ಲಿಂದ ಕಲ್ತ್ಕೊಂಡ್ಬಂದ್ಬಿಟ್ಟಿದ್ದೀನಿ. ನನಗೀಗ ಅದನ್ನೇ ಈಗ ನಮ್ಮ ಮನೇಲೂ ಹೇಳಿದೆ, ಯಾರೋ ಬಂದು ಏನೋ ಹೇಳ್ತಾನೆ ಹೋಯಾತ್ಲಾಗಿ ಅಂತೀನಿ, ಅದನ್ನ ಓ ಬೈದ್ರು ಅಂತ ಅಂತ ಹೇಳಿ ಹಬ್ಬಿಸ್ಕೊಂಡು ತಿರ್ಗೋದಿಲ್ಲ. ಇಲ್ಲ, ಅದರಲ್ಲಿ ಆ ನನ್ನ ನುಡಿಲಿ ಆತ್ಮೀಯತೆ ಇರುತ್ತೆ, ಆ ಬಾಂಧವ್ಯ ಇರುತ್ತೆ. ನಾನು ಯಾವ ರೀತಿ ಮಾತಾಡಿದ್ರು ನನ್ನ ಹತ್ರ ಬಾಂಧವ್ಯ ಇರುತ್ತೆ. ಹೊರಗೊಂದು ಒಳಗೊಂದು, ಅವನಿಗೊಂದು ಇವನಿಗೊಂದು ಅಲ್ಲೊಂದು ಹೇಳೋದು ಇದಿಲ್ಲ. ಏನಿದ್ರು ನೇರವಾಗಿ ನಾನು ಹೇಳ್ತೀನಿ. ಅದನ್ನ ನೀವು ಈ ಜನ್ಮದಲ್ಲಿ ಅರಸೀಕೆರೆನಲ್ಲಿ ಅದು ಬನ್ನಿ, ಅದಾದ ಈಗ ಬೇಡ. ಅಖಾಡಕ್ಕೆ ಇನ್ನು ಎರಡೂವರೆ ವರ್ಷ ಐತೆ. ಆ ಎರಡೂವರೆ ವರ್ಷ ಕಾಲದಲ್ಲಿ ಅಖಾಡ ನೋಡೋಣ, ಆ ಅಖಾಡದಲ್ಲಿ ಏನಾಗುತ್ತೋ ಅದಾಗ್ಲಿ. ಆದ್ರೆ ಸಿದ್ದರಾಮಣ್ಣನ ನಾಯಕತ್ವ ಇರುವವರೆಗೂ ಸಿದ್ದರಾಮಣ್ಣರು.